ಇವತ್ತಿನ ದಿನ ವಿಜಯಪುರ ಜಿಲ್ಲಾ ಪೊಲೀಸರ ವತಿಯಿಂದ ಸೈಬರ್ ಪೊಲೀಸ್ ಠಾಣೆ ಕಳೆದ ಕಳೆದ ವರ್ಷ ಮತ್ತು ಅದಕ್ಕಿಂತ ಮುಂಚೆ ಆದಂಥ ಪ್ರಕರಣಗಳಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಿ ಕೆಲವು ಇಂಪಾರ್ಟೆಂಟ್ ಪ್ರಕರಣಗಳಲ್ಲಿ ಕಳೆದು ಕಳೆದುಕಟ್ಟಂಥ ದುಡ್ಡನ್ನು ವಾಪಸ್ ಮರಳಿಸುವಲ್ಲಿ ಮತ್ತು ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಆದಂಥ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂಥ ರವಿ ಯಡವಣ್ಣ ಅವರು ಹಾಗೂ ಅವರ ತಂಡದವರು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಕೆಲವೊಂದಿಷ್ಟು ಅಪರಾಧಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತಂತಂದರೆ ಜನ ಯಾವ್ಯಾವ ರೀತಿ ಮೋಸ ಹೋಗ್ತಾರೆ ಯಾವ ರೀತಿ ದುಡ್ಡನ್ನು ಕಳ್ಕೋತಾರೆ ಸೊ ಇನ್ವೆಸ್ಟಿಗೇಷನ್ದಲ್ಲಿಯೂ ಕೂಡ ಪೊಲೀಸರು ಮಾಡಿದಂಥ ಪ್ರಗತಿ ಇದರಿಂದ ಜನರಿಗೆ ಒಂದು ಸೈಬರ್ ಅಪರಾಧಗಳ ಬಗ್ಗೆ ಒಂದು ಅವೇರ್ನೆಸ್ಸು ಆಗಲಿ ಮತ್ತು ಈ ರೀತಿಯಾದಂಥ ಮೋಸಗಳಿಗೆ ಅವರು ಬಲಿ ಆಗಬಾರ್ದು ಅನ್ನೋಂಥದ್ದು ಒಂದು ಉದ್ದೇಶದಿಂದ ಇವತ್ತು ನಾವು ಈ ಪ್ರೆಸ್ ಮೀಟನ್ನು ಇದ್ದೀವಿ ಮೊದಲನೇ ಪ್ರಕರಣ ಮೂವತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೈಮ್ ನಂಬರು ಅದರಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರು ದ ಆಪ್ಟ ಟ್ರೇಡಿಂಗ್ ಆ್ಯಪ್ ಹೇಳಿ ಟ್ರೇಡಿಂಗ್ ಅಪ್ಲಿಕೇಶನ್ ಈಗ ಆನ್ಲೈನ್ ಟ್ರೇಡಿಂಗ್ ಅಪ್ಲಿಕೇಶನ್ಸು ಅಂತಂತೇಳಿ ಸಾಕಷ್ಟು ಲಿಂಕ್ಸ್ಗಳು ಇರ್ತವೆ ಫೇಸ್ಬುಕ್ಕು ಟ್ವಿಟರು ಎಕ್ಸು ಮತ್ತು ಅದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಮೊಬೈಲ್ಗಳಿಗೂ ಕೂಡ ಸಾಕಷ್ಟು ಲಿಂಕ್ಗಳು ಬರ್ತಾ ಇರ್ತವೆ ಜನ ಏನು ಮಾಡ್ತಾರೆ ಎಲ್ಲವೂ ಕೂಡ ಇನ್ವೆಸ್ಟ್ಮೆಂಟ್ ಆಪ್ಷನ್ನು ಅನ್ನೋ ರೀತಿಯಲ್ಲಿ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ ಅವರು ಸಾಕಷ್ಟು ರೀತಿಯಲ್ಲಿ ಹೆಚ್ಚಿನ ಲಾಭಾಂಶದ ಆಸೆಯನ್ನು ಕೊಡ್ತಾರೆ ಈ ಪ್ರಕರಣದಲ್ಲಿ ಶೇಕಡಾ ನಾಲ್ಕರಷ್ಟು ನಾವು ಪ್ರಾಫಿಟನ್ನು ಕೊಡ್ತೀವಿ ಈ ದುಡ್ಡನ್ನು ನಾವು ಇಂಟರ್ನ್ಯಾಷನಲ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸೊ ಡಾಲರು ಆಯಿಲು ಕರೆನ್ಸಿ ಸೊ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚಿನ ಲಾಭಾಂಶ ಬರುತ್ತೆ ಅಂತಂಥೇಳಿ ನಂಬಿಸಿ ಈ ವ್ಯಕ್ತಿ ಸುಮಾರು ಎರಡು ಕೋಟಿ ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿಯನ್ನು ಕಳ್ಕೊಂಡಿದ್ರು ಸೊ ಹಂತ ಹಂತವಾಗಿ ಕಳ್ಕೊಂಡಿದ್ದರು ಅದರಲ್ಲಿ ಈಗಾಗಲೇ ನಾವು ಮೊದಲನೇ ಭಾಗದಲ್ಲಿ ತನಿಖೆ ಮೊದಲನೇ ಭಾಗದಲ್ಲಿ ಎಪ್ಪತ್ತು ಲಕ್ಷ ಅದನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ ಈಗ ಎರಡನೇ ಭಾಗದಲ್ಲಿ ಅವರಿಗೆ ಸುಮಾರು ಅರವತ್ತೈದು ಲಕ್ಷ ಅರವತ್ತ್ನಾಲ್ಕು ಸಾವಿರವನ್ನು ಮತ್ತೆ ರಿಕವರಿ ಮಾಡಿ ಅವರಿಗೆ ಮರಳಿಸ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಅರವತ್ತ್ನಾಲ್ಕು ಸಾವಿರ ರೂಪಾಯಿಗಳನ್ನು ನಮ್ಮ ಸೈಬರ್ ಪೊಲೀಸ್ನವರು ರಿಕವರಿ ಮಾಡಿದ್ದಾರೆ ಅದೇ ರೀತಿ ಕೂಡ ಜಲ್ನಗರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಎಂಬತ್ತೈದು ಬಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಒಂದು ಯಾವ ರೀತಿ ನಮ್ಮ ವ್ಯವಸ್ಥೆಯಲ್ಲಿ ಅಪ್ರಾಪ್ರಿಯೇಷನ್ ಆಗುತ್ತೆ ಹೇಳಿ ಈ ಪ್ರಕರಣ ಇಂಪಾರ್ಟೆಂಟ್ ಇದೆ ಇದರಲ್ಲಿ ಏನಾಗಿತ್ತು ಅಂತಂದರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಈ ಏನು ಎಸ್ ಸಿ ಎಸ್ ಟಿ ಜನರಿಗೆ ಈ ಲ್ಯಾಂಡನ್ನು ಖರೀದಿ ಮಾಡೋದಕ್ಕೆ ಸರ್ಕಾರದ ಒಂದು ಯೋಜನೆ ಇತ್ತು ಅದರಲ್ಲಿ ಕೆಲ್ ಒಟ್ಟು ಆರು ಜನ ಆರೋಪಿತರು ಸೇರಿ ಕೊಟ್ಟಿ ದಾಖಲಾತಿಗಳನ್ನು ರೆಡಿ ಮಾಡ್ತಾರೆ ಕ ಅದನ್ನು ಕೊಟ್ಟಿ ದಾಖಲಾತಿ ಪತ್ರಗಳನ್ನು ಫಲಾನುಭವಿಗಳನ್ನು ಕೂಡ ರಿಯಲ್ ಫಲಾನುಭವಿಗಳು ಅವರು ಬೇರೆದ್ರಲ್ಲಿರುವಂಥ ಫಲಾನುಭವಿಗಳು ಒಟ್ಟು ಹನ್ನೊಂದು ಜನ ಆ ಹನ್ನೊಂದು ಜನದ ಫಲಾನುಭವಿಗಳ ಎಲ್ಲ ಫೋಟೋಸ್ಗಳನ್ನು ಫೇಕ್ ಏನು ಇವರು ಕ್ರಿಯೇಟ್ ಮಾಡಿರ್ತಾರೆ ಅದಕ್ಕೆ ಬೇಕಾದಂಥ ಫೋಟೋಸ್ಗಳನ್ನು ಡಾಕ್ಯುಮೆಂಟ್ಸ್ಗಳನ್ನ ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ ಸೊ ಈ ರೀತಿ ಅಟ್ಯಾಚ್ ಮಾಡಿ ಸುಮಾರು ಹನ್ನೊಂದು ಎಕರೆಯಷ್ಟು ಲ್ಯಾಂಡನ್ನು ಖರೀದಿ ಮಾಡಲು ಎಷ್ಟು ಅಂತಂತಂದರೆ ಒಟ್ಟು ಸರ್ಕಾರಕ್ಕೆ ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ಮೋಸ ಮಾಡಿರ್ತಾರೆ ಸೊ ಈ ಇದರಲ್ಲಿರುವಂತಹ ಆರೋಪಿಗಳಂತ್ರ ಈಗ ತನಿಖೆ ಮಾಡಿ ಒಟ್ಟು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರದ ಒನ್ನೂರ ಎಂಬತ್ತ್ಮೂರು ರೂಪಾಯಿಯನ್ನ ಅವ್ರಂತ್ರ ರಿಕವರಿ ಮಾಡಿದೆ ಉಳಿದಿದ್ದನ್ನು ಅವರ ಹತ್ರ ಈಗ ಸದ್ಯಕ್ಕೆ ಇಲ್ಲದೇ ಇರೋದರಿಂದ ಅವರ ಮೇಲೆ ನಾವು ಚಾರ್ಜ್ ಶೀಟ್ ಮಾಡಿ ಪ್ರಕರಣವನ್ನು ಕೋರ್ಟ್ಗೆ ದಾಖಲು ಮಾಡಿ ಮಾಡಲಾಗಿದೆ ಆ ಹಿನ್ನೆಲೆಯಲ್ಲಿ ಇದರಲ್ಲಿ ಕರ್ತವ್ಯ ಲೋಪ ಎಸಿದಂಥ ಶ್ರೀಮತಿ ರೇಣುಕಾ ಸಾರ್ಥಲೆ ಆಗಿರ್ಬೋದು ದನ್ ತಾಲೂಕು ಅಭಿವೃದ್ಧಿ ಅಧಿಕಾರಿ ಜಿಲ್ಲಾ ವ್ಯವಸ್ಥಾಪಕರಾದಂಥ ಶ್ರೀಮತಿ ರೇಣುಕಾ ಸಾರ್ಥ್ ಸಾರ್ಥರ್ಲೆ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಎಸ್ ಎಸ್ ಮಣಿಗಿರಿ ಮತ್ತು ಮುದೋಳಿ ಎಂ ಟಿ ಅಣ್ಣವರು ಕರ್ತವ್ಯ ಲೋಪ ಮಾಡಿ ಸರ್ಕಾರಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ತೊಂಬತ್ತು ಸಾವಿರವನ್ನು ಲುಕ್ಸಾನ್ ಮಾಡಿದರು ಆ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಮೂರು ಹಂತಗಳಲ್ಲಿ ಇವರು ದುಡ್ಡನ್ನು ವಿಡ್ರಾ ಮಾಡಿರ್ತಾರೆ ಮೂವತ್ತೇಳು ಲಕ್ಷ ತೊಂಬತ್ತು ಸಾವಿರ ಒಂದು ಹಂತ ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಒಂದು ಹಂತ ಮೂರನೇ ಹಂತದಲ್ಲಿ ಮೂವತ್ತ್ನಾಲ್ಕು ಲಕ್ಷ ಹದಿನೈದು ಸಾವಿರದ ಐದುನೂರು ರೂಪಾಯಿ ಈ ರೀತಿ ಕೊಟ್ಟಿ ಫಲಾನುಭವಿಗಳಿಗೆ ಈ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಆಮೇಲೆ ಅದನ್ನು ವಿಡ್ರಾ ಮಾಡಿ ಸರ್ಕಾರಕ್ಕೆ ಈ ರೀತಿ ಒಂದು ಮೋಸವನ್ನು ಮಾಡಿರ್ತಾರೆ ಆ ಪ್ರಕರಣವನ್ನು ಕೂಡ ನಮ್ಮ ಸೈಬರ್ ಪೊಲೀಸ್ನವರು ಅವರಂತರ ಸುಮಾರು ಇಪ್ಪತ್ತೇಳು ಲಕ್ಷ ಐವತ್ತೈದು ಸಾವಿರ ಒಂದು ನೂರ ಎಂಬತ್ತ್ಮೂರು ರಿಕವರಿ ಮಾಡಿ ಉಳಿದದ್ದನ್ನು ಚಾರ್ಜ್ ಶೀಟ್ ಮಾಡಿದ್ದಾರೆ ಸೊ ಕೋರ್ಟಲ್ಲಿ ಅವರಿಗೆ ಮತ್ತೆ ಫರ್ದರ್ ಆ್ಯಕ್ಷನನ್ನು ಆಗುತ್ತೆ ದನ್ ಮೂರನೇ ಪ್ರಕರಣ ಇದು ಕೂಡ ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ವೈದ್ಯರೊಬ್ಬರು ಅವ್ರದ್ದು ಕೂಡ ಡೈವರ್ಸ್ ಆಗಿತ್ತು ಹಾಗಾಗಿ ಡೈವರ್ಸ್ ಮೆಟ್ರಿಮೊನಿಯಲ್ಲಿ ಏನು ಹುಡುಗಿಗೋಸ್ಕರ ಹುಡುಕಾಟ ಮಾಡ್ತಿರಬೇಕಾದ್ರೆ ಒಂದು ಕಾಂಟ್ಯಾಕ್ಟ್ ಸಿಗುತ್ತೆ ಆ ಕಾಂಟ್ಯಾಕ್ಟನ್ನು ವಿತೌಟ್ ಆ ವ್ಯಕ್ತಿ ಯಾರು ಅಪೋಸಿಟ್ ಇರುವಂಥ ಮಹಿಳೆ ಯಾರು ಅಥವಾ ವ್ಯಕ್ತಿ ಯಾರು ಅನ್ನೋದನ್ನು ತಿಳಿಯಲಾರದೇ ಸೋಷಿಯಲ್ ಮೀಡಿಯಾದಲ್ಲಿನೇ ಚಾಟ್ ಮಾಡಿ ಆ ಒಂದು ನಂಬಿಕೆಯನ್ನು ಗಳಿಸ್ಕೊಂಡು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ದುಡ್ಡನ್ನು ಕಳ್ಕೊಂಡಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ನಾಲ್ಕು ಬಾರಿ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ಹನ್ನೊಂದು ಸಾವಿರ ರಿಕವರಿ ಆಗಿದೆ ಮೊದಲನೇ ಭಾ ಹಂತದಲ್ಲಿ ಇನ್ನೂ ಕೂಡ ಇದರಲ್ಲಿ ಪ್ರಕರಣ ತನಿಖೆಯಲ್ಲಿದೆ ಮುಂದಿನ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಮೌಂಟ್ ಇದರಲ್ಲಿ ರಿಕವರಿ ಆಗುತ್ತೆ ನಾವು ಯಾಕೆ ಈ ಕೇಸನ್ನು ತಗೊಂಡಿದ್ದೆ ಅಂದರೆ ಯಾವ ರೀತಿ ಜನ ಮೋಸ ಹೋಗ್ತಾ ಇದ್ದಾರೆ ಅನ್ನೋದನ್ನು ಜನರಿಗೆ ಗಮನಕ್ಕೆ ತರೋಣ ಹೇಳಿ ದನ್ ಅದೇ ರೀತಿ ನಾಲ್ಕನೇ ಪ್ರಕರಣ ನಮ್ಮ ಸೈಬರ್ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ ಹದಿನೇಳು ಬಾರಿ ಇಪ್ಪತ್ತೈದು ಇದರಲ್ಲಿ ವಿಜಯಪುರ ಜಿಲ್ಲೆ ವ್ಯಾಪಾರಿಯೊಬ್ಬರು ಏನು ಅಂತಂತಂದರೆ ಇವರು ಮೊನ್ನೆ ನಡೆದಂಥ ಕುಂಭಮೇಳಕ್ಕೆ ಹೋಗಬೇಕು ಅಂತಂಥೇಳಿ ಪ್ರಯಾಗ್ರಾಜ್ನಿಂದ ಕುಂಭಮೇಳಕ್ಕೆ ಹೆಲಿಕಾಪ್ಟರ್ ರೇಡು ಬುಕ್ ಮಾಡಿರ್ತಾರೆ ಸೊ ನಾವು ಆನ್ಲೈನಲ್ಲೆಲ್ಲ ಬುಕ್ ಮಾಡಿಬಿಡ್ತೀವಿ ಹೆಲಿಕಾಪ್ಟರ್ ರೇಟ್ ಬುಕ್ ಮಾಡ್ತಾರೆ ಪ್ರಯಾಗರಾಜಿಗೆ ಹೋಗಿ ಫ್ಲೈಟಲ್ಲಿ ಇಳಿತಾರೆ ಪ್ರಯಾಗ್ರಾಜ್ ಅಂತ ಕುಂಭಮೇಳಕ್ಕೆ ಹೆಲಿಕಾಪ್ಟ್ರೇ ಇಲ್ಲ ಬಟ್ ಆನ್ಲೈನ್ ಪೇಮೆಂಟ್ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸುಮಾರು ನಾಲ್ಕು ಲಕ್ಷ ಎಂಟು ಸಾವಿರ ರೂಪಾಯಿನ ಕಳ್ಕೊಂಡಿದ್ರು ಅದನ್ನು ಸಂಪೂರ್ಣವಾದಂಥ ರಿಕವರಿಯನ್ನು ನಮ್ಮ ಸೈಬರ್ ಪೊಲೀಸ್ನವರು ಮಾಡಿದ್ದಾರೆ ಸೊ ಇದು ಕೂಡ ಒಂದು ವೆರೈಟಿ ಆಫ್ ದ ಏನು ಸೈಬರ್ ಫ್ರಾಡು ದೆನ್ ಇನ್ನೊಂದು ಐದನೇ ಪ್ರಕರಣ ನಮ್ಮ ಜಿಲ್ಲೆಯ ವ್ಯಾಪಾರಿಯೊಬ್ಬರು ಅವರ ಜೊತೆಗೆ ಇನ್ನೊಂದು ಒಂಬತ್ತು ಜನ ಏನಾಗುತ್ತೆ ಇ ಕಾಮ್ ಡೆಲಿವರಿ ಫ್ರಾಂಚೈಸನ್ನು ಕೊಡಿಸ್ತೀವಿ ಅಂತೇಳಿ ಇ ಕಾಮ್ ಡೆಲಿವರಿ ಫ್ರಾಂಚೈಸ್ ಉದಾಹರಣೆಗೆ ಫ್ಲಿಪ್ಕಾರ್ಟ್ ಇರ್ಬೋದು ಅಮೆಜಾನ್ ಇರ್ಬೋದು ಅಥವಾ ಈ ರೀತಿಯಂತ ಆನ್ಲೈನ್ ಟ್ರೇಡಿಂಗ್ ಏನಿರ್ತಾವಲ್ಲ ಅವ್ರದ್ದೊಂದು ಫ್ರ್ಯಾಂಚೈಸ್ ಕೊಡಿಸ್ತೀವಿ ಅಂತಂಥೇಳಿ ಸುಮಾರು ಐವತ್ತೆಂಟು ಲಕ್ಷದಷ್ಟು ಮೋಸ ಮಾಡಿರ್ತಾರೆ ಆ ಕೃತ್ಯ ಎಸಗಿದಂಥ ಆರೋಪಿಗಳಿಂದ ಈಗ ಸುಮಾರು ಹತ್ತು ಲಕ್ಷ ಈಗಾಗಲೇ ರಿಕವರಿ ಮಾಡಿ ಅವರು ಕೊಡಲಾಗಿದೆ ಇನ್ನೂ ಹನ್ನೆರಡು ಲಕ್ಷ ಸೀಸ್ ಆಗಿದೆ ಅದು ಕೋರ್ಟಲ್ಲಿದೆ ಕೋರ್ಟಿಂದ ಬಿಡುಗಡೆ ಆಗುತ್ತೆ ಸುಮಾರು ಇಪ್ಪತ್ತೆರಡು ಲಕ್ಷರವರೆಗೂ ಕೂಡ ಅದರಲ್ಲಿ ರಿಕವರಿ ಆಗಿದೆ ಇನ್ನೂ ಕೂಡ ಪ್ರಕರಣ ತನಿಖೆಯಲ್ಲಿದೆ ಹೀಗೆ ವಿವಿಧ ರೀತಿಯಾದಂಥ ವಿವಿಧ ವೆರೈಟಿ ಆಗಿರುವಂಥ ಪ್ರಕರಣಗಳಲ್ಲಿ ಸುಮಾರು ಐದು ಪ್ರಕರಣಗಳಲ್ಲಿ ನಮ್ಮ ಸೈಬರ್ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒನ್ನೂರ ಎಂಬತ್ತ್ಮೂರು ರೂಪಾಯಿಯನ್ನು ದೂರುದಾರಿಗೆ ಮರಳಿಸಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಪರವಾಗಿ ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೆ ಅದರ ಜೊತೆಗೆ ಕೂಡ ಜಿಲ್ಲೆಯ ಜನರಿಗೆ ಯಾವ ರೀತಿ ತಾವು ಮೋಸ ಹೋಗಬಾರ್ದು ಯಾವ ರೀತಿಯಾದಂಥ ಪ್ರಿಕಾಷನ್ಸನ್ನು ತಾವು ತೊಗೋಬೇಕಾಗತ್ತೆ ಅನ್ನೋದನ್ನು ಕೂಡ ಅವರ ಗಮನಕ್ಕೆ ತರ್ತಾ ಇದ್ದೀನಿ ಅದರ ಜೊತೆಗೆ ಮೊಬೈಲ್ ಇ ಐ ಆರ್ ಪೋರ್ಟಲ್ ಅಂತ ಇದೆ ಯಾರೇ ಮೊಬೈಲನ್ನು ಕಳ್ಕೊಂಡ್ರೆ ಮಾಡಿದರೆ ನಿಮ್ಮ ಮೊಬೈಲ್ ಯುನಿಕ್ ಐ ಡಿಗಳು ಏನೇನು ಇರ್ತವೆ ಅದನ್ನು ನಾವು ಆನ್ಲೈನ್ ಪೋರ್ಟಲ್ದಲ್ಲಿ ಸಿ ಇ ಐ ಆರ್ ಅನ್ನುವಂಥ ಒಂದು ಪೋರ್ಟಲ್ದಲ್ಲಿ ಎಲ್ಲ ಮಾಹಿತಿಗಳನ್ನು ಅದರಲ್ಲಿ ಹಾಕಿದರೆ ಆ ಮೊಬೈಲು ಯಾವಾಗಲೇ ಆ್ಯಕ್ಟಿವ್ ಆಗಲಿ ಎಲ್ಲೇ ಆ್ಯಕ್ಟಿವ್ ಆಗಲಿ ಸೊ ಇಮ್ಮಿಡಿಯೇಟ್ಲಿ ನಮಗೆ ಮೆಸೇಜ್ ಬರುತ್ತೆ ಸೊ ಇದರ ಇಂಥ ಒಂದು ಲಾಭ ಏನು ಅಂತಂತಂದರೆ ಕಳೆದುಕೊಂಡು ಹೋದಂಥ ಮೊಬೈಲ್ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಯಾಕಂತಂದರೆ ಅದು ಮೊಬೈಲ್ ಅದು ಸೆಕೆಂಡ್ ಹ್ಯಾಂಡ್ ಆಗಾದರೂ ಮಾರಿರಲಿ ಅಥವಾ ಬೇರೆಯವ್ರಿಗೆ ಯಾರಿಗಾದರೂ ಸಿಕ್ಕಿರಲಿ ಸೊ ಹೆಣ್ಣೆಯವರ್ ಆಫ್ಟರ್ ಒನ್ ಇಯರ್ ಟೂ ಇಯರ್ ಸಿಕ್ಸ್ ಮಂತ್ಸ್ ಯಾವಾಗಾದರೂ ಕೂಡ ಅದು ಆ್ಯಕ್ಟಿವ್ ಆಯಿತು ಅಂದರೆ ಮಾಹಿತಿ ಬರುತ್ತೆ ತೊಗೊಂಡವ್ನ ಕಳ್ಳನೇ ಇರಬೇಕಂತಿರಲ್ಲ ತೊಗೊಂಡೋಗಿ ಬೇರೆಯವ್ರಿಗೆ ಸೆಕೆಂಡ್ ಪಾರ್ಟಿಗೆ ಮಾರಿರ್ತಾರೆ ಥರ್ಡ್ ಪಾರ್ಟಿಗೆ ಮಾರಿರ್ತಾರೆ ಫೋರ್ ಪಾರ್ಟಿ ಮಾರಿರ್ತಾರೆ ಅವ್ರು ಇನ್ನೋಸೆಂಟ್ ಇರ್ತಾರೆ ಅವ್ರಿಗೆ ಇದು ಯಾವಾಗ ಇದು ಕಳ್ತನ ಆಗಿರೋ ಅಥವಾ ಇದು ಮಿಸ್ ಆಗಿರೋದು ಅಥವಾ ರಾಬ್ರಿ ಆಗಿರುವಂಥ ಮೊಬೈಲ್ ಫೋನ್ ಅಂತ ಅವ್ರಿಗೆ ಗೊತ್ತಾಗುತ್ತೆ ಅವರು ಅದನ್ನು ವಾಪಸ್ ಕೊಡ್ತಾರೆ ಸೊ ಇದು ಒಂದು ರೀತಿ ಜನಸ್ನೇಹಿ ಪೊಲೀಸಿದ ಒಂದು ಭಾಗವೇ ಸಿ ಐ ಆರ್ ಪೋರ್ಟಲ್ ಅನ್ನೋದು ಸೊ ಆ ಹಿನ್ನೆಲೆಯಲ್ಲಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಸುಮಾರು ಹತ್ತು ಮೊಬೈಲ್ಗಳನ್ನು ರಿಕವರಿ ಮಾಡಿ ಅವರ ವಾರಸುದಾರು ಕೂಡ ಕೊಡೋತಾ ಇದ್ದಾರೆ ಹೀಗಾಗಿ ಒಟ್ಟು ಹತ್ತು ಎರಡು ಲಕ್ಷ ನಾಲ್ವತ್ತು ಸಾವಿರ ರೂಪಾಯಿ ಮೊಬೈಲ್ ಆಗಿರ್ಬೋದು ಮತ್ತು ಈ ಐದು ಪ್ರಕರಣಗಳಲ್ಲಿ ವಸೂಲಿ ಮಾಡಿದಂಥ ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೆಂಟು ಸಾವಿರದ ಒನ್ನೂರ ಎಂಬತ್ತ್ಮೂರು ರೂಪಾಯಿಯನ್ನು ಇವತ್ತು ನಾವು ಅವರು ವಾರಸುದಾರಿಗೆ ವಾಪಸ್ ಮರಳಿಸ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಈ ಪ್ರೆಸ್ ಮೀಟನ್ನು ಕರೆದಿತ್ತು ಸೊ ಬಂದಂಥ ತಮಗೆಲ್ಲರಿಗೂ ಧನ್ಯವಾದಗಳು ಸೊ ಸರ್ಕಾರದ ಒಂದು ಯೋಜನೆ ಇದು ಫಲಾನುಭವಿಗಳು ಎಸ್ ಸಿ ಎಸ್ ಟಿ ಜನಾಂಗದ ಏನು ಇರ್ತಾರೆ ಅವರಿಗೆ ಭೂಮಿಯನ್ನು ಖರೀದಿ ಮಾಡಿ ಕೊಡುವಂಥ ಭೂರಹಿತರಿಗೆ ಅದನ್ನು ಭೂ ಖರೀದಿಯನ್ನು ಮಾಡಿಕೊಡುವಂಥದ್ದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಒಂದು ಯೋಜನೆ ಇತ್ತು ಎರಡು ಸಾವಿರದ ಹದಿನೆಂಟರಿಂದ ಇದು ಜಾರಿಯಲ್ಲಿತ್ತು ಸೊ ಆ ಸಂದರ್ಭದಲ್ಲಿ ಈ ಮೂರು ಅಧಿಕಾರಿಗಳು ಈಗ ನಾನು ಹೇಳಿದೆ ರೇಣುಕಾ ಸಾತರ್ಲೆ ಸಾಯಿಬಣ್ಣ ಮನಿಗೇರಿ ಅಂತೇಳಿ ಮತ್ತು ಎಂ ಟಿ ಮುಧೋಳ ಅಂತಂತೇಳಿ ಇವರ ಜೊತೆಗೆ ಇನ್ನೊಂದು ಮೂರು ಜನ ಶಾಮೀಲಾಗಿರೋರು ಅದು ನಿಮಗೆ ಡಿಟೇಲ್ಸ್ ಕೊಡ್ತೀನಿ ನಾನು ಸೊ ಅದರ ಡಿಟೇಲ್ಸ್ ಕೊಡ್ತೀನಿ ನಾನು ನಿಮಗೆ ಸೊ ಟ್ರೆಸ್ಟ್ ನೋಟಲ್ಲಿದೆ ಅದನ್ನು ಕೊಡ್ತೀನಿ ಡೀಟೇಲ್ ಆಗಿ ಶರಣಪ್ಪ ಬ್ಯಾಳಿ ಅನ್ನೋರು ಮತ್ತು ಕಮಲವ್ವ ಮಾದರ್ ಅನ್ನೋರು ರಾಣಪ್ಪ ಬ್ಯಾಳಿ ಅನ್ನೋರು ಕೂಡ ಇವರ ಜೊತೆಗೆ ಸಾಥ್ ಕೊಟ್ಟಿರ್ತಾರೆ ಈಗ ಯಾವ ರೀತಿ ಅಂತಂದರೆ ನಾನೊಂದು ಭೂಮಿಯನ್ನು ಖರೀದಿ ಮಾಡಬೇಕಾಗಿದೆ ಖರೀದಿ ಮಾಡಿ ಬೆನಿಫಿಷರ್ಸಿಗೆ ಕೊಡಬೇಕು ಇವರೇನು ಮಾಡಿದ್ದಾರೆ ಒಂದು ಹನ್ನೊಂದು ಜನ ಡಮ್ಮಿ ಕ್ಯಾಂಡಿಡೇಟ್ಸ್ ಅವರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ ಸೊ ಇವರು ಬೆನಿಫಿಷರಿ ಅಂತ ತೋರಿಸ್ಕೊಳ್ಳೋದಕ್ಕೆ ಜೆನ್ಯೂನ್ ಇರುವಂಥ ಹನ್ನೊಂದು ಜನರ ಡಾಕ್ಯುಮೆಂಟ್ಸ್ಗಳನ್ನ ಇದಕ್ಕೆ ಅಟ್ಯಾಚ್ ಮಾಡ್ತಾರೆ ಸೊ ಅಟ್ಯಾಚ್ ಮಾಡಿಬಿಟ್ಟು ಇನ್ನು ಭೂಮಿ ಖರೀದಿ ಮಾಡಬೇಕಂತಂದರೆ ದುಡ್ಡು ಬೇಕಲ್ಲ ಆ ದುಡ್ಡನ್ನು ಈ ಫಲಾನುಭವಿಗಳ ಅಕೌಂಟ್ಸ್ಗಳಿಗೆ ಅಂತಂದ್ರೆ ಫೇಕ್ ಅಕೌಂಟ್ಸ್ ಏನಿರುತ್ತೆ ಅವರಿಗೆ ಆ ದುಡ್ಡನ್ನು ಕಳಿಸ್ತಾರೆ ಅದನ್ನು ವಿಡ್ರಾ ಮಾಡ್ತಾರೆ ಅಂದರೆ ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲ ಸಬ್ಮಿಟ್ ಮಾಡ್ದಂಗಾಯಿತು ಸರ್ಕಾರದಿಂದ ಏನು ದುಡ್ಡು ವಿಡ್ರಾ ಮಾಡಬೇಕು ದುಡ್ಡು ವಿಡ್ರಾ ಮಾಡಿದಂಗಾಯ್ತು ಬಟ್ ಇನ್ ರಿಯಾಲಿಟಿ ಏನಿದೆ ಬೆನಿಫಿಷರೀಸ್ ಆರ್ ಆನ್ ದ ಗ್ರೌಂಡ್ ಇಸ್ ಜೀರೋ ಖರೀದಿನೇ ಇಲ್ಲ ಭೂಮಿ ಖರೀದಿ ಬಟ್ ಭೂಮಿ ಖರೀದಿ ಬೇರೆ ಬೆನಿಫಿಷರೀಸ್ ಏನಿದ್ದಾರೆ ಅವರ ದಾಖಲಾತಿಗಳನ್ನು ಅವರ ಫೋಟೋಗಳನ್ನು ಇದಕ್ಕೆ ಅಟ್ಯಾಚ್ ಮಾಡಿರ್ತಾರೆ ಸೊ ಪೇಪರ್ ವರ್ಕ್ ಪ್ರಕಾರ ಏನು ಬೇಕೋ ಅದು ಸರಿಯಾಗಿ ಆಯಿತು ಸರ್ಕಾರದ ದುಡ್ಡು ಕೂಡ ಅವ್ರ ಅಕೌಂಟ್ಗಳಿಗೆ ಆಯಿತು ಅದನ್ನು ವಿಡ್ರಾ ಮಾಡಿ ಇವರೆಲ್ಲರೂ ಕೂಡ ಯೂಸ್ ಮಾಡ್ಕೊಂಡಿರ್ತಾರೆ ಈ ರೀತಿಯಾದಂಥ ಒಂದು ಕೇಸು ಮತ್ತು ಈ ಕೇಸ್ ಈಗಾಗಲೇ ಇನ್ನೊಂದು ಪ್ರಕಾರ ಐ ತಿಂಕ್ ಸಿ ಡಿ ಡಿಯಲ್ಲೂ ಇದೆ ಲೋಕಾಯುಕ್ತದಲ್ಲಿದೆ ಇಡಿಯಲ್ಲೂ ಇದೆ ಲೋಕಾಯುಕ್ತದಲ್ಲಿದೆ ನಮ್ಮಲ್ಲಿದು ಒಂದಿತ್ತು ಸೊ ಇದು ಕೂಡ ಚಾರ್ಜ್ ಶೀಟ್ ಆಗಿದೆ ಯಾಕಂತಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಆನ್ಲೈನ್ ಟ್ರಾನ್ಸಾಕ್ಷನ್ ಫೋರ್ ಟ್ವೆಂಟಿ ವಾಸ್ ಪಾರ್ಟ್ ಆಫ್ ದ ಸೈಬರ್ ಇನ್ವೆಸ್ಟಿಗೇಷನ್ ಬಿಫೋರ್ ದ ಕಂಪ್ಲೇನೆಂಟು ಇದರಲ್ಲಿ ರಮೇಶ್ ಚವ್ಹಾಣ್ ಅಂತೇಳಿ ಜಿಲ್ಲಾ ವ್ಯವಸ್ಥಾಪಕರು ಪ್ರಭಾರ ಜಿಲ್ಲಾ ವ್ಯವಸ್ಥಾಪಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ವಿಜಯಪುರ ಹೊಸಬರು ಬಂದಾದಮೇಲೆ ಇದು ಯಾವಾಗ ಹೊರಗೆ ಬರುತ್ತೆ ಅವ್ರು ಕಂಪ್ಲೇಂಟ್ ಕೊಟ್ಟರು ನಕಲಿ ಮಾಡೀನಿ ನಕಲಿ ಅಂತಂತಂದರೆ ಬೇರೆ ಬೆನಿಫಿಷಿಯರಿ ಬೆನಿಫಿಷರೀಸ್ ಆರ್ ರಿಯಲ್ ಅವ್ರು ಬೇರೆ ಬೆನಿಫಿಟ್ ಸಿಕ್ಕಿದೆ ಅವರ ದಾಖಲಾತಿಗಳನ್ನು ಇದಕ್ಕೆ ಸಬ್ಮಿಟ್ ಮಾಡಿರೋದು ಈಗ ಷಡಾಕ್ಷರಿ ಅನ್ನುವಂಥ ವ್ಯಕ್ತಿ ಈಸ್ ಆಲ್ರೆಡಿ ಬೆನಿಫಿಷರಿ ಬಟ್ ಆ ಷಡಾಕ್ಷರಿ ಅನ್ನೋ ವ್ಯಕ್ತಿಯ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಫಿರೋಜ್ಗೆ ಅಟ್ಯಾಚ್ ಮಾಡಿರ್ತಾರೆ ಸೊ ಏನು ಎಸ್ ಬೆನಿಫಿಷರಿ ಇಸ್ ರಿಯಲ್ ಡಾಕ್ಯುಮೆಂಟ್ ಸರಿ ಇದೆ ಎಲ್ಲ ಇದೆ ಬಟ್ ಷಡಾಕ್ಷರಿ ಷಡಾಕ್ಷರಿಗೆ ಆಲ್ರೆಡಿ ಲ್ಯಾಂಡ್ ಬಂದಾಗಿದೆ

ಹಂಡ್ರೆಡ್ ಪರ್ಸೆಂಟ್ ಆ ಯೋ ಯೋಜನೆಯ ನಿಮಗೆ ಏನು ರೂಪರೇಷೆಗಳನ್ನು ಕೂಡ ಕೊಡೋಣ ಸೊ ಯು ವಿಲ್ ಕಮ್ ಟು ನೋ ದ ಕಂಡೀಷನ್ಸ್ ಆಫ್ ದಸ್ತಿ ಅಲ್ಲ ಅದಕ್ಕೆ ಅದಕ್ಕೆ ಕಂಪ್ಲೇಂಟ್ ಯಾರ್ಯಾರು ತಂದು ಕೊಡ್ತಾರೆ ಅದು ಹಂಡ್ರೆಡ್ ಪರ್ಸೆಂಟ್ ಕೇಸು ಚಾರ್ಜ್ ಶೀಟು ಆಗುತ್ತೆ ಇನ್ವೆಸ್ಟಿಗೇಷನ್ ಆಗುತ್ತೆ ಈಗಾಗಲೇ ಅಂಥ ಸುಮಾರು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಪ್ರಕರಣಗಳು ಅದನ್ನು ಸಪ್ರೇಟಾಗಿ ಒಂದು ಪ್ರೆಸ್ ಮೀಟ್ ಮಾಡುತ್ತೆ ಆಲ್ರೆಡಿ ನಮ್ದು ಎಲ್ಲ ಕೇಸಸ್ಗಳು ಚಾರ್ಜ್ ಶೀಟ್ ಆಗಿದ್ದಾವೆ ಸೊ ವಿಲ್ ಡೂ ದ ಪ್ರೆಸ್ ಮೀಟ್ ಸಪ್ರೇಟ್ಲಿ ರಿಗಾರ್ಡಿಂಗ್ ದಟ್ ಬಿಕಾಸ್ ಒಂದು ಎರಡು ಅಲ್ಲ ಸುಮಾರು ಇಪ್ಪತ್ತೇಳು ಪ್ರಕರಣಗಳು ನಾವು ಅದನ್ನು ಒಂದು ಎಸ್ ಐ ಟಿ ಥರ ಮಾಡಿ ಅವುಗಳನ್ನೆಲ್ಲ ಈಗ ಚಾರ್ಜ್ ಶೀಟ್ ಮಾಡಿದೆ ಅದರದ್ದು ಐ ತಿಂಕ್ ಮೇ ಬಿ ನೆಕ್ಸ್ಟ್ ಒನ್ ವೀಕ್ ಆರ್ ಟೆನ್ ಡೇಸಲ್ಲಿ ನಿಮಗೊಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ ಇಲ್ಲ ಎಲ್ಲ ಕರ್ನಾಟಕನೇ ಎಲ್ಲ ಕರ್ನಾಟಕನೇ ಅಲ್ಲ ಈ ಈ ಕೇಸ್ ಅಂಬೇಡ್ಕರ್ ಅಭಿವೃದ್ಧಿ ನಿರ್ವಹಣೆ ಸೈಬರ್ದು ಹೊರಗಡೆ ಮೆಜಾರಿಟಿ ಎಲ್ಲರೂ ಹೊರಗಡೆನೇ ಇದರಲ್ಲಿ ಏನಾಗುತ್ತೆ ದ ಅಫೆನ್ಸಸ್ ಮೋರ್ ದ್ಯಾನ್ ಸೆವೆನ್ ಇಯರ್ಸ್ ಇದ್ರೆ ಅರೆಸ್ಟ್ ಮಾಡ್ತೀವಿ ಅಫೆನ್ಸಸ್ ಲೆಸ್ ದ್ಯಾನ್ ಸೆವೆನ್ ಇಯರ್ ಇದ್ದಾಗ ನಾವು ಫಸ್ಟ್ ಪೊಲೀಸ್ ನೋಟಿಸ್ ಕೊಟ್ಟು ಅವ್ರನ್ನ ತನಿಖೆಗೆ ಕಲಿತೀವಿ ಸೊ ಚಾರ್ಜ್ ಶೀಟ್ ಅಂತೂ ಹಾಗೆ ಆಗುತ್ತೆ ದ ಅರೆಸ್ಟು ಫಾರ್ಮ್ಯಾಲಿಟಿ ಅಂದರೆ ಅರೆಸ್ಟ್ ಅಂದರೆ ಜನರಲಿ ಎಲ್ಲ ರೀತಿಯಲ್ಲಿ ಏನಿರುತ್ತೆ ಜೈಲಿಗೆ ಹಾಕ್ತಾರೆ ಅಂತಂತೇಳಿ ದ ಅರೆಸ್ಟಲ್ಲಿಯೂ ಕೂಡ ಮೋರ್ ದ್ಯಾನ್ ಸೆವೆನ್ ಇಯರ್ಸ್ ಮಾತ್ರ ಜೈಲಿಗೆ ಹಾಕುತ್ತೆ ಲೆಸ್ ದ್ಯಾನ್ ಸೆವೆನ್ ಇಯರ್ಸ್ ಇದ್ದಾಗ ಪೊಲೀಸ್ ನೋಟಿಸ್ ಕೊಟ್ಟು ತನಿಖೆನೇ ನಾವು ಮಾಡ್ತೀವಿ ಹೌದು ಖಾಸಗಿ ವ್ಯಕ್ತಿ ಮೂರು ಜನಕ್ಕೆ ಮತ್ತು ಇವರಿಗೆ ಮುಂಚೆ ಮುಂಚೆಂಥ ಪರಿಚಯ ಇದೆ ಅರೆಸ್ಟ್ ಇದರಲ್ಲಿ ಬೇಲ್ ಅದು ಮೊದಲೇ ಆಗಿದೆ ಬೇಲೆಲ್ಲ ಮೊದಲೇ ಆಗಿದೆ ಸೊ ಇಟ್ ಈಸ್ ಆಲ್ ಅಬೌಟ್ ಅದನ್ನು ಯಾವ ರೀತಿ ಮೋಸ ಮಾಡಿದ್ರು ಅನ್ನೋದನ್ನ ಡಿಗ್ ಮಾಡೋದೇ ಇನ್ವೆಸ್ಟಿಗೇಷನ್ನಿಗೆ ಸೊ ಪ್ರೈಮಾಫೇಸಲ್ಲಿ ಇನಿಷಿಯಲಿ ಗೊತ್ತಾ ಇರೋಲ್ಲ ಸೊ ಇಟ್ ಈಸ್ ಅ ಫೋರ್ ಟ್ವೆಂಟಿ ಕೇಸ್ ಹಾಗಾಗಿ ಅವ್ರು ಆಲ್ರೆಡಿ ಆ್ಯಂಟಿಸ್ಪಿಟ್ರಿ ಬೇಲುಗಿಲೆಲ್ಲ ರೆಗ್ಯುಲರ್ ಬೇಲಲ್ಲಿ ತಗೊಂಡಿದ್ದಾರೆ ತೊಗೊಂಡಾಗ್ಬಿಟ್ಟು ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣ ಸೊ ಈಗ ಒಂದು ಲಾಜಿಕಲ್ ಅಂತಕ್ಕೆ ಬಂದು ಅದು ಚಾರ್ಜ್ ಶೀಟ್ ಆಗಿದೆ ಅದರಲ್ಲಿ ಒಬ್ಬರು ಡೆತ್ ಆಗಿದೆ ಒಬ್ರು ರಿಟೈರ್ಡ್ ಆಗಿದ್ದಾರೆ ಒಬ್ರು ವರ್ಕಿಂಗ್ ಇದ್ದಾರೆ ದಟ್ ಈಸ್ ಅಡಿಪಾರ್ಟ್ಮೆಂಟಲ್ ಆ್ಯಕ್ಷನ್ ಇಲ್ಬಿಟ್ಟೆ ದ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಸಾರಿ ಅದರಲ್ಲಿ ಒಬ್ರು ರಿಟೈರ್ಡ್ ಆಗಿದ್ದಾರೆ ಒಬ್ರು ಡೆತ್ ಆಗಿದ್ದಾರೆ ಒಬ್ಬರು ಸರ್ವಿಸಲ್ಲಿದ್ದಾರೆ ಸೊ ದಟ್ ವಿಲ್ ಬಿ ಟೇಕನ್ ಬೈ ದ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಓಕೆ ಥ್ಯಾಂಕ್ ಯು ಸಿ ಆನ್ಲೈನು ಇವ್ರಿಗೆ ಡೈವರ್ಸು ಇವ್ರಿಗಾಗಿದೆ ಹುಡುಗಿ ಸರ್ಚಲ್ಲಿದ್ದಾರೆ ಹುಡುಗಿ ಸರ್ಚ್ ಇದ್ದಾಗ ಮೆಟ್ರೋ ಮನಿಯಲ್ಲೆಲ್ಲ ಸರ್ಚ್ ಮಾಡಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾ ಲವ್ ಅಂತ ಕರಿತೀವಿ ಇದಕ್ಕೆ ಸೊ ಎ ಸ್ವೀಟ್ ಟಾಕ್ ಹೌದಾ ಸೊ ಅಪೋಸಿಟ್ ಏನು ಹುಡುಗನೋ ಏನೂ ಗೊತ್ತಿರೋಲ್ಲ ಸೊ ಓವರ್ ಎ ಪೀರಿಯಡ್ ಆಫ್ ಅನ್ ಟೈಮ್ ಯು ಗೇನ್ ಎ ಲಾಟ್ ಆಫ್ ಟ್ರಸ್ಟ್ ಹೌದಪ್ಪ ಇವಳು ಎಮೋಷ್ನಲಿ ಅಟ್ಯಾಚ್ ಆಗಿದ್ದಾರೆ ಆ ಕಡೆ ಹುಡುಗ ಇದಾನೋ ಹುಡುಗಿ ಇದಾನೋ ಗೊತ್ತೇನೇ ಇರಲ್ಲ ಸೊ ಅಷ್ಟೋ ನಂಬಿಕೆಯನ್ನು ಗಳಿಸಿಬಿಟ್ಟು ಇನ್ನೇನು ಮದುವೆ ಆಗಬೇಕು ಅನ್ನೋವಂಥ ಒಂದು ನಿರ್ಧಾರಕ್ಕೆ ಬಂದು ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಐವತ್ತು ಸಾವಿರ ಅಷ್ಟೊಂದು ದುಡ್ಡನ್ನು ಕಳ್ಕೊಂಡಿದ್ದಾರೆ ಸೊ ಅವರಿಗೆ ಕೊಟ್ಟು ಅವ್ರ ಕಷ್ಟ ಕಾಲದಲ್ಲಿದೆ ನಾನು ಏನು ನನಗೆ ದುಡ್ಡು ಬೇಕಾಗಿದೆ ನನ್ನ ದುಡ್ಡು ಕೊಟ್ಟರೆ ನಾನು ಹಣ ಹೂಡಿಕೆ ಮಾಡಿ ಕ್ರಿಪ್ಟೋದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀನಿ ಅಂತೇಳಿ ಮದುವೆ ಜೊತೆಗೆ ಇನ್ವೆಸ್ಟ್ಮೆಂಟು ಹಾಂ ಸೊ ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ಸೊ ಮದುವೆ ಆಫರ್ದು ಸ್ಟಾರ್ಟ್ ಆಗಿಬಿಟ್ಟು ಇನ್ವೆಸ್ಟ್ಮೆಂಟಿಗೆ ಬರುತ್ತೆ ರಿಲೇಷನ್ ದಟ್ ಈಸ್ ಹೌದು ಅಮೌಂಟ್ ಇಸ್ ಲಾಸ್ಟ್ ವಿತೌಟ್ ಮ್ಯಾರೇಜ್ ಸರಿ ಇನ್ನು ಏನು ಸೋಷಿಯಲ್ ಮೀಡಿಯಾ ಮತ್ತು ಟ್ರಾಫಿಕ್ದ್ದು ಒಂದು ಜಸ್ಟ್ ಎಲ್ಲರೂ ಇದ್ದೀರ ಈ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳನ್ನ ಮಾಡ್ತಾರೆ ಸೊ ನಮ್ಮ ಜಿಲ್ಲೆಯ ಯುವಕರಿಗಾಗಿರ್ಬೋದು ಕೆಲವೊಂದಿಷ್ಟು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳಿಗಾಗಿರ್ಬೋದು ಇಷ್ಟೇ ಮೆಸೇಜ್ ಏನು ಅಂತಂತಂದರೆ ತಾವು ಮಾಡುವಂತ ಚಟುವಟಿಕೆಗಳ ಮೇಲೆ ಪೊಲೀಸ್ ಇಲಾಖೆ ಸಂಪೂರ್ಣವಾದಂಥ ನಿಗಾ ಇಟ್ಟಿರುತ್ತೆ ನೀವು ಮಾಡಿರುವಂಥ ರೀಲ್ಸ್ಗಳಾಗಿರ್ಬೋದು ಅದರಲ್ಲಿ ಬಳಸುವಂಥ ವಸ್ತುಗಳಾಗಿರ್ಬೋದು ಕಾನೂನು ಬಾಹಿರ ಆಗಿತ್ತು ಅಂತಂತಂದರೆ ಪೊಲೀಸ್ ಇಲಾಖೆ ನಿಮ್ಮ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನನ್ನು ತಗೊಳ್ಳುತ್ತೆ ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾ ಬಳಕೆದಾರರಾಗಿರ್ಬೋದು ರೀಲ್ಸ್ ಮಾಡೋರಾಗಿರ್ಬೋದು ಅದರಲ್ಲಿ ಯೂಸ್ ಮಾಡುವಂಥ ನಿಮ್ಮ ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು ಹೌದಾ ನೀವು ಮಾಡುವಂಥದ್ದು ಸಮಾಜದಲ್ಲಿ ಭಯವನ್ನು ಸೃಷ್ಟಿ ಮಾಡುವಂಥದ್ದಾಗಿತ್ತು ಅಂತಂದರೆ ಇಲಾಖೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಇನ್ನೊಂದು ಈಗ ಏನು ದ ಸ್ಪೆಷಲ್ ಡ್ರೈವ್ ಅನ್ನೋದಕ್ಕೆ ಇಟ್ ಇಸ್ ಜನವರಿ ಮಂತ್ ಏನು ಅಂತಂದರೆ ದ ಟ್ರಾಫಿಕ್ ಅವೇರ್ನೆಸ್ ಮಂತ್ ಅಂತಂದರೆ ನಾವು ಪ್ರತಿ ವರ್ಷ ಮಾಡೇ ಮಾಡ್ತೀವಿ ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಆನ್ ಎನ್ ಎವರೇಜ್ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಅಂತ ನಾನು ಡೇಟಾ ನೋಡಿದರೆ ಅರೌಂಡ್ ಫೋರ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೆತ್ಸ್ ಆಗುತ್ತೆ ಆಕ್ಸಿಡೆಂಟ್ಸ್ಗಳಲ್ಲಿ ಓವರ್ ಎ ಪೀರಿಯಡ್ ಆಫ್ ಒನ್ ಇಯರ್ ಅದರಲ್ಲಿ ಶೇಕಡಾ ಎಪ್ಪತ್ತರಿಂದ ಎಪ್ಪತ್ತೈದರಷ್ಟು ಟೂ ವೀಲರ್ದಲ್ಲೇ ಆಗ್ತದೆ ಸೊ ಹಾಗಾಗಿ ಅದನ್ನು ಕೂಡ ಈಗ ಸ್ಕೂಲು ಕಾಲೇಜು ಇದರ ಟೂ ಸ್ಟೆಪ್ಸ್ ಒಂದು ಎನ್ಫೋರ್ಸ್ಮೆಂಟ್ ಇರುತ್ತೆ ಒಂದು ಅವೇರ್ನೆಸ್ ಇರುತ್ತೆ ಇನ್ನೊಂದು ಪಾರ್ಟಿಸಿಪೇಷನ್ ಇರುತ್ತೆ ಈ ಮೂರೂ ಆದಾಗ ಮಾತ್ರ ಇದು ಸಕ್ಸಸ್ಫುಲ್ ಆಗುತ್ತೆ ಅವೇರ್ನೆಸ್ಸು ನಾವು ಎವ್ರಿ ಟೈಮ್ ಮಾಡ್ತಾನೆ ಇರ್ತೀವಿ ಅವೇರ್ನೆಸ್ ಎಲ್ಲರಿಗೂ ಗೊತ್ತಿದೆ ಹೌದಾ ಈಗ ನಮ್ಮ ಬಸವರಾಜರು ಹಿಡಿದಿರೋ ಮೊಬೈಲು ಸುಮಾರು ಒಂದು ಮೂವತ್ತು ಸಾವಿರ ರೂಪಾಯ್ದು ಇದೆ ಅದರ ಕವರು ಏನಂತಂದ್ರೆ ಇಲ್ಲ ಇಪ್ಪತ್ತು ಸಾವಿರದ್ದಿದೆ ಇಲ್ಲ ಹತ್ತು ಸಾವಿರದ್ದಿದೆ ಹದಿನೈದು ಸಾವಿರ ಇರಲಿ ಸೊ ಎ ಪರ್ಸನ್ನು ಮೊಬೈಲ್ ಪರ್ಚೇಸ್ ಮಾಡ್ತಾರೆ ಏನು ಐವತ್ತು ಸಾವಿರ ಇಟ್ಕೊಂಡು ಒಂದು ಲಕ್ಷ ಪರ್ಚೇಸ್ ಮಾಡ್ತಾರೆ ಬೈಕ್ ವ್ಯಾಲ್ಯೂ ಎಷ್ಟಿದೆ ಟೂ ವೀಲರ್ದ್ದು ಅದು ಐವತ್ತು ಸಾವಿರ ಅಂತ ಹೇಳೋದು ಒಂದು ಲಕ್ಷ ಇದೆ ನಿಮ್ಮ ಮೊಬೈಲ್ಗೂ ಅಷ್ಟೇ ಇದೆ ಐವತ್ತು ಸಾವಿರ ಅಂತ ಒಂದು ಲಕ್ಷ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಸೊ ಅಪ್ ಟು ಒನ್ ಲ್ಯಾಕ್ ಒನ್ ಪಾಯಿಂಟ್ ಫೈವ್ ಲ್ಯಾಕ್ವರೆಗೂ ಮೊಬೈಲ್ ಇದೆ ನಿಮ್ಮ ಮೊಬೈಲನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ತೊಗೊಂಡ ತಕ್ಷಣ ಏನು ಮಾಡ್ತೀರಾ ಫಸ್ಟು ಅದಕ್ಕೊಂದು ಸ್ಕ್ರೀನ್ ಗಾರ್ಡು ಒಂದು ಕವರ್ ಹಾಕ್ತೀರಿ ನೀವು ಒಂದು ಲಕ್ಷ ಬೈಕ್ ತೊಗೊಂಡು ಅದರಲ್ಲಿ ಓಡಾಡೋರು ನೀವು ಮಾಡೋರು ನೀವು ನಿಮ್ಮ ಕುಟುಂಬ ಸದಸ್ಯರನ್ನ ಕೂಡಿಸ್ತೀರಿ ಮಕ್ಕಳನ್ನ ಕೂಡಿಸ್ತೀರಿ ಆ್ಯಕ್ಸಿಡೆಂಟಲ್ಲಿ ಮ್ಯಾಕ್ಸಿಮಮ್ ಡೆತ್ ಆಗೋದೇ ಹೆಡ್ ಇಂಜುರಿ ಅಂತ ಟೂ ವೀಲರ್ಸದ್ದು ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟ್ ಹಾಕೋದ್ರಿಂದ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ಫೈನ್ ಈಸ್ ನಾಟ್ ದ್ ಲೈಫ್ ಪರ್ಪಸ್ ಈಸ್ ಟು ಸೇವ್ ದ ಲೈಫ್ಸ್ ಹೌದಾ ಒಂದು ಕುಟುಂಬದಲ್ಲಿ ಒಬ್ಬ ದುಡಿಯುವಂಥ ವ್ಯಕ್ತಿ ಬದುಕದ ಅಂತಂತಂದರೆ ಆ ಕುಟುಂಬಕ್ಕೆ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದನ್ನು ನಾವು ಅರ್ತ್ಕೊಳ್ಬೇಕಾಗತ್ತೆ ಆ ಹಿನ್ನೆಲೆಯಲ್ಲಿ ಟ್ರಾಫಿಕ್ದ್ದು ಆಗಿರ್ಬೋದು ಮತ್ತು ಈ ಟಿಂಟೆಡ್ ಗ್ಲಾಸಸ್ ಹೌದಾ ಟಿಂಟೆಡ್ ಗ್ಲಾಸಸ್ ಜನರಲಿ ಯಾರು ಯೂಸ್ ಅಂದರೆ ಕಾಮನ್ ಮ್ಯಾನ್ ಯೂಸ್ ಮಾಡಲ್ಲ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಯೂಸ್ ಮಾಡೋದು ಅವ್ರು ಹೊರಗಡೆ ಎಲ್ಲಿ ಹೋದರು ಏನು ಹೋದ್ರು ಕಣ್ಣಿಗೆ ಕಾಣಬಾರ್ದು ಅಂತಂತೇಳಿ ಆ ರೀತಿ ಟಿಂಟೆಡ್ ಗ್ಲಾಸಸ್ಗಳನ್ನು ಕಪ್ಪು ಏನು ಕವರ್ಸನ್ನು ಹಾಕಿಬಿಟ್ಟು ಹೊರಗಡೆ ಇದ್ದಿದ್ದು ಕಾಣಿಸುತ್ತೆ ಒಳಗಡೆ ಇದ್ದಿದ್ದು ಯಾರು ಕಾಣಿಸ್ಬಾರ್ದು ಅನ್ನೋಂಥ ಉದ್ದೇಶದಿಂದನೂ ಮಾಡ್ತಾರೆ ಮತ್ತು ಬಿಸಿಲಿಗೂ ಕೂಡ ಕೆಲವೊಂದಿಷ್ಟು ಜನ ಮಾಡ್ತಾರೆ ಬಟ್ ದರ್ ಇಸ್ ಸರ್ಟನ್ ಪರ್ಸೆಂಟೇಜ್ ಆಫ್ ಲೇರ್ ಇರಬೇಕನ್ನೋ ಡಿಸೈನ್ ನಾಟ್ ಹಂಡ್ರೆಡ್ ಪರ್ಸೆಂಟ್ ಸರ್ಟನ್ ಪರ್ಸೆಂಟೇಜ್ ಇಸ್ ಅಲೌಟ್ ನಾಟ್ ಹಂಡ್ರೆಡ್ ಪರ್ಸೆಂಟ್ ಸೊ ಹಾಗಾಗಿ ಅದನ್ನು ಕೂಡ ನಮ್ಮ ಟ್ರಾಫಿಕ್ ಪೊಲೀಸರು ಅದನ್ನು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಸೊ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲಿಗೂ ಸಂಬಂಧಪಟ್ಟಂತೆ ಈಗಾಗಲೇ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ನಡೀತಾ ಇದೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ಲು ಕೂಡ ಪ್ರಾಜೆಕ್ಟ್ ನಿಂತ ನಗರಾಭಿವೃದ್ಧಿ ಇಲಾಖೆಯಿಂದಲೇ ಸಿಕ್ಕಿದೆ ಐ ಥಿಂಕ್ ಬೈ ಜೂನ್ ವಿ ಶುಡ್ ಬಿ ಏಬಲ್ ಟು ಹ್ಯಾವ್ ಅವರ್ ಓನ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲು ಸೊ ಟೆಂಡ್ರೆಡ್ ಎವ್ರಿಥಿಂಗ್ ವಿಲ್ ಬಿ ಡನ್ ಬೈ ವಿಜಯಪುರ್ ಡೆವಲಪ್ಮೆಂಟ್ ಅಥಾರಿಟಿ ಅದು ಕೂಡ ಕೆಲಸ ನಡೀತಾ ಇದೆ ಬೈ ಜೂನ್ ಆ್ಯಂಡ್ ವಿ ಶುಡ್ ಹ್ಯಾವ್ ಎ ಟಿ ಎಮ್ ಸಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಇನ್ ಪ್ಲೇಸು ಸೊ ದ್ಯಾಟ್ ದ ಕ್ಯಾಮ್ರಾ ಎನೇಬಲ್ಡ್ ಆರ್ಟಿಫಿಷಿಯಲ್ ಇಂಟಿ ಇಂಟಿಲಿಜೆನ್ಸ್ ಬೇಸ್ಡ್ ಎನೇಬಲ್ಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮು ಕೂಡ ನಮ್ಮ ಸಿಟಿಗೆ ಬರುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಏನೂ ಇದೆ ದಟ್ ವರ್ಕ್ ಈಸ್ ಆಲ್ರೆಡಿ ಇನ್ ಪ್ರೋಗ್ರೆಸ್ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ಸ್ಗಳು ಏನೇನು ಆಗಬೇಕಾಗಿತ್ತು ದ ಕಾರ್ಪೊರೇಷನ್ ಯಂತ್ರ ಆಗಿರ್ಬೋದು ಮತ್ತು ವಿಜಯಪುರ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಆಗಿರ್ಬೋದು ಎಲ್ಲ ಕೂಡ ಕೆಲಸಗಳಾಗಿದ್ದಾವೆ ಇನ್ನೇನು ದ ಟೆಂಡರ್ ಆ್ಯಂಡ್ ವರ್ಕ್ ಆರ್ಡರ್ ಆ್ಯಂಡ್ ದ ಇಂಪ್ಲಿಮೆಂಟೇಷನ್ ಐ ಬಿಲೀವ್ ಇಟ್ ಶುಡ್ ಹ್ಯಾಪನ್ ಇನ್ ನೆಕ್ಸ್ಟ್ ಫೈವ್ ಮಂತ್ಸ್ ಸೊ ಬೈ ಜೂನ್ ವಿ ಶುಡ್ ಬಿ ಏಬಲ್ ಟು ಸಿ ಆಲ್ ದಲ್ ಆಫ್ ಯು ಇನ್ಕ್ಲೂಡಿಂಗ್ ಪೊಲೀಸ್ ವಿಯರಿಂಗ್ ಹೆಲ್ಮೆಟ್ಸ್ ಕಂಪಲ್ಸರಿಲಿ ಇಲ್ಲ ಅಂತಂತಂದರೆ ಮನೆಗೆ ನೋಟಿಸಸ್ಗಳು ಚಾನಲ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಡಿಸಿಪ್ಲಿನ್ ದ ಸಿವಿಕ್ ಡಿಸಿಪ್ಲಿನ್ ಅನ್ನೋದೇನಿದೆ ಆಟೋಮೆಟಿಕ್ಲಿ ಫಾಲ್ಸ್ ಇನ್ ಲೈನ್ ಸೊ ವಿ ಆರ್ ಹೋಪಿಂಗ್ ಫಾರ್ ದ ಬೆಟರ್ ಫ್ಯೂಚರ್ ಮೀಡ್ಯಾದಲ್ಲಿ ಅದೇನು ವೀಡಿಯೋ ವೈರಲ್ ಆಗಿತ್ತು ನಾವು ಕೂಡ ಮಾಧ್ಯಮದವರ ಬಂದಂಥ ಒಂದು ವಿಡಿಯೋ ಕ್ಲಿಪ್ ಈ ಅದನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ ಅದರಲ್ಲಿರುವಂಥ ವಿಕ್ಟಿಮ್ ಯಾರು ಅಂತಲೂ ಗೊತ್ತಾಗಿದೆ ಅದರಲ್ಲಿರುವಂಥ ಅಕ್ಯೂಸ್ಗಳದ್ದು ಒಬ್ಬ ವ್ಯಕ್ತಿದು ಮಾತ್ರ ಅದು ಸೂರ್ಯನ ಬೆಳಕಿನಲ್ಲಿ ಕೂಡ ಪೂರ್ತಿಯಾಗಿ ಇದು ಆಗಿರಲಿಲ್ಲ ಬಟ್ ಸೂಪರ್ಫಿಷಿಯಲಿ ಹಾವು ದ ಇನ್ಫಾರ್ಮೇಷನ್ ಅಬೌಟ್ ದ ವಿಕ್ಟಿಮ್ ಆ್ಯಂಡ್ ಹೂ ಆರ್ ದ ಅಕ್ಯೂಸ್ಡ್ ಅಂತ ಹೇಳಿ ಸೊ ಅದರ ಜೊತೆಗೆ ಇನ್ನೊಂದು ಕೌಂಟರ್ ವೀಡಿಯೋನೂ ಕೂಡ ನಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ ಆ ವ್ಯಕ್ತಿ ಏನು ಹೇಳಿದಾನೆ ಅನ್ನೋದು ಕೂಡ ನನಗೆ ಗೊತ್ತಿದೆ ಈಗ ಪೊಲೀಸ್ ಈಸ್ ಟ್ರೇಸಿಂಗ್ ದ ವಿಕ್ಟಿಮ್ ಫಸ್ಟ್ ಆ ವಿಕ್ಟಿಮು ಕಲ್ಬುರ್ಗಿ ಜಿಲ್ಲೆ ಶಾಬಾದ ತಾಲೂಕು ಅನ್ನೋದು ಶಹಬಾದ್ ಊರನ್ನೂ ಗೊತ್ತಾಗಿದೆ ಆಲ್ರೆಡಿ ಅವ್ರ ಪೊಲೀಸರ್ ಇನ್ ಟಚ್ ವಿತ್ ಹಿಮ್ ನಾವು ಸೊ ಐ ಥಿಂಕ್ ಬೈ ಈವ್ನಿಂಗ್ ವಿ ಶುಡ್ ಬಿ ಎಬಲ್ ಟು ನೋ ವಾಟ್ ಎಕ್ಸಾಕ್ಟ್ಲಿ ಆಸ್ ಅಪನ್ ಬೇಸ್ ಆನ್ ದಿಸ್ ಸ್ಟೇಟ್ಮೆಂಟ್ ಓಕೆ ಅದನ್ನೇ ಹೇಳಿದ್ದು ನಾನು ನಾನು ಅಣ್ಣ ತಮ್ಮಗಳು ಅವರು ಅವ್ರ ಥರನೇ ಆಗಬಾರ್ದು ಹಾಗಾಗಿ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀನಿ ಅಣ್ಣ ಆಮೇಲೆ ತಮ್ಮ ಬಂದ ಟಿ ಎಚ್ ಬಂದ ಹೌದಾ ಎಮ್ ಡಿ ಎಮ್ ಸಿ ಬಂದ ಎಮ್ ಡಿ ಬಂದ ಇವರೆಲ್ಲ ಯಾರಾಗ್ತಾ ಇದಾರೆ ದೇ ಆರ್ ಅಂಡರ್ ದ ವಾಚ್ ಹೌದಾ ಸೊ ದೇ ವಿಲ್ ಬಿ ಆ್ಯಕ್ಷನ್ ವಿಲ್ ಬಿ ಟೇಕನ್ ದ ಲಾ ಅವ್ರಿಗೆ ಅದು ಎಚ್ಚರಿಕೆಯ ಮಾತನ್ನು ಅವ್ರಿಗೆ ಹೇಳಿರೋದು ಯಾರು ಈ ರೀತಿ ರೌಡಿಸ್ಗಳ ಬಗ್ಗೆ ಆಗಿರ್ಬೋದು ಜೈಲಿನಿಂದ ಬಂದೋರಾಗಿರ್ಬೋದು ಸಮಾಜದಲ್ಲಿ ಏನು ಒಳ್ಳೆಯ ಕೆಲಸ ಮಾಡಿ ಬಂದವರಲ್ಲ ಇವರು ಸಮಾಜಘಾತಕ ಶಕ್ತಿಗಳು ಕೊಲೆ ಮರ್ಡರು ಇಂಥ ಡಕಾಯಿತಿ ಕೇಸ್ಗಳಲ್ಲಿ ಜೈಲಿಗೆ ಹೋಗಿ ಬಂದು ಇವ್ರು ಏನಾದರೂ ರೀಲ್ಸ್ಗಳನ್ನು ಮಾಡೋದಾಗಲಿ ಅಥವಾ ಅವರ ಪರವಾಗಿ ರೀಲ್ಸ್ ಮಾಡೋರು ಯಾರಾದರೂ ಇತ್ತು ಅಂತಂದರೆ ಅವರ ಅಗೇನೆಸ್ಟ್ ಕಟ್ಟುನಿಟ್ಟಿನ ಕ್ರಮವನ್ನು ಇಲಾಖೆ ಈಗಾಗಲೇ ಈಗಾಗಲೇ ಹಲವಾರು ಪ್ರಕರಣಗಳನ್ನು ದಾಖಲೆ ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡಿದೆ ದ ಪೊಲೀಸ್ ಸೋಷಿಯಲ್ ಮೀಡಿಯಾ ವಾಚ್ ಇದು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಸ್ಥಳಗಳಲ್ಲಿ ಕೂಡ ಫುಲ್ ಆ್ಯಕ್ಟಿವ್ ಆಗಿದೆ ಯಾರೇ ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದರೂ ಕೂಡ ಪೊಲೀಸರ ಗಮನಕ್ಕೆ ಇಮ್ಮಿಡಿಯೇಟ್ಲಿ ಬರುತ್ತೆ ಸೊ ಹಾಗಾಗಿ ದ ಪೊಲೀಸ್ ಇಲಾಖೆ ಅವರ ಮೇಲೆ ಕಣ್ಣನ್ನು ಇಟ್ಟಿದೆ ಯಾರೋ ತಪ್ಪು ಮಾಡಿದರೂ ಕೂಡ ಅವರಿಗೆ ಸೂಕ್ತವಂಥ ಕಾನೂನಿನಡಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಗಿದೆ ಅವು ಅಂಥವು ಬಂದಿದ್ದನ್ನು ನನ್ನ ಗಮನಕ್ಕೆ ತಗೊಂಡ್ಬನ್ನಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ ಕೆಲವೊಂದು ಪರ್ಮಿಷನ್ನ ತಗೊಂಡು ಹಬ್ಬ ಹರಿದಿನಗಳಲ್ಲಿ ಹಾಕಿರ್ತಾರೆ ಯಾರಾದರೂ ರೌಡಿ ಹೆಲ್ಮೆಟ್ಗಳು ಹಾಕಿದ್ದಿತ್ತು ಅಂತ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ ಥ್ಯಾಂಕ್ ಯು ಕೊಟ್ಟು ಬಿಡುತ್ತೆ ಆಮೇಲೆ ನಿಮಗೆ ಪ್ರಾಪರ್ಟಿದು ಒಂದು